ನೀನು ಇವತ್ತು ಈಗ ನಾನು ಓದಬೇಕು ಅಂತ ಬುಕ್ಸ್ಗಳನ್ನು ಹಿಡಿದುಕೊಂಡು ಕುಳಿತಿರುವೆಯಾ? ಹಾಗಾದರೆ ಈ ಕ್ಷಣ ಓದುವುದಕ್ಕೆ ನಿನ್ನ ಮನಸ್ಸಿನಲ್ಲಿ ಬೆಂಕಿ ಉರಿಸುವಂತಹ ಒಂದು ಮೋಟಿವೇಶನ್ ಬೇಕಾಗಿದೆ. ನೀನು ಈಗ ದೃಢ ನಿರ್ಧಾರದಿಂದ ಓದಲು ಕುಳಿತಿರುವೆ ಅಂದರೆ ನಿನ್ನ ಕನಸು, ನಿನ್ನ ಗುರಿ, ನಿನ್ನ ಬದುಕಿನ ಹೊಸ ತಿರುವು ಎಲ್ಲವೂ ಇಂದಿನಿಂದಲೇ ಆರಂಭವಾಗತ್ತೆ. ಆದರೂ ಈ ಕ್ಷಣ ನಿನ್ನೊಳಗೆ ಓದಲು ಪ್ರೇರಣೆ ಇಲ್ಲ ಅಂತ ಅನಿಸುತ್ತಿದೆಯಾ? ಈಗ ಹೇಳ್ತೀನಿ ಕೇಳು. ಅದು ಒಮ್ಮೆ ನಿನ್ನನ್ನು ನೀನೇ ಕೇಳಿಕೋ. ಅದು ನಾನೀಗ ಓದದಿದ್ದರೆ ನನ್ನ ಕನಸು ನನಸು ಆಗತ್ತಾ? ನಾನು ಪ್ರತಿದಿನ ಸಮಯ ವ್ಯರ್ಥ ಮಾಡುತ್ತಿದ್ದರೆ ಮುಂದೆ ಯಶಸ್ಸು ನನ್ನ ಮುಂದೆ ಬರುತ್ತದೆಯಾ? ನಾನು ಹೀಗೆ ಮುಂದುವರಿದರೆ ಮುಂದೆ ಯಾರಾದರೂ ನನ್ನ ಜೀವನದ ಜವಾಬ್ದಾರಿ ತೆಗೆದುಕೊಳ್ಳುತ್ತಾರಾ? ಎಲ್ಲ ಪ್ರಶ್ನೆಗಳನ್ನು ಕೇಳಿಕೋ. ಇದಕ್ಕೆ ಉತ್ತರ ಇಲ್ಲ. ಖಂಡಿತ ನಿನ್ನ ಜೀವನ ರೂಪಿಸಲು ಯಾರು ಬರುವುದಿಲ್ಲ. ನೀನೇ ನಿನ್ನ ಭವಿಷ್ಯದ ಶಿಲ್ಪಿ, ನೀನೇ ನಿನ್ನ ಕನಸಿನ ಬಾಗಿಲು ತೆರೆಯುವವನು. ಆದರೆ ಆ ಬಾಗಿಲು ತೆರೆಯಲು ಇದೀಗಲೇ ಆರಂಭಿಸಬೇಕು, ಈಗಲೇ ಓದಬೇಕು. ಈಗ ಪುಸ್ತಕಗಳನ್ನು ದೂರ ಸರಿಸಿದರೆ ನಿನ್ನ ಭವಿಷ್ಯದ ನೆಮ್ಮದಿಯನ್ನ ದೂರ ಸರಿಸಿದಂತೆ. ಯಾರೋ ಒಬ್ಬ ವ್ಯಕ್ತಿ ಒಂದು ದಿನ ಹೆಸರು ಮಾಡ್ತಾರೆ, ಸಾಧನೆ ಮಾಡ್ತಾರೆ, ಬುದ್ಧಿವಂತರಾಗ್ತಾರೆ, ಟಾಪರ್ ಆಗ್ತಾರೆ ಅಂದ್ರೆ ಯಾಕೆ ಆ ಬುದ್ಧಿಶಕ್ತಿ ಹಾಗೂ ಸಾಮರ್ಥ್ಯ ನಿನ್ನಲ್ಲೂ ಇಲ್ಲವಾ? ಒಬ್ಬ ವಿದ್ಯಾರ್ಥಿ ರ್ಯಾಂಕ್ ಪಡೆದುಕೊಂಡು ಪಾಸಾದ ಅಂದ್ರೆ ಆತ ಒಂದು ದಿನ ಓದಲು ನಿರ್ಧರಿಸಿದ್ದ. ಆತ ನಿರಂತರ ಪ್ರಯತ್ನದ ಮೂಲಕ ಓದಿದ್ದಕ್ಕೆ ಅವನ ಸಾಧನೆಯ ಕುರಿತು ಎಲ್ಲರೂ ಮಾತಾಡ್ತಾರೆ. ನೀನು ಈಗ ಯೋಚನೆ ಮಾಡು, ಒಂದು ಗಂಟೆ ಮೊಬೈಲ್ ನೋಡುತ್ತಾ ಕಳೆಯೋದು ಎಷ್ಟು ಸುಲಭ. ಆದರೆ ಅದೇ ಒಂದು ಗಂಟೆ ನಿನಗೆ ಓದಲು ಮನಸ್ಸೇ ಬರಲ್ಲ, ಬೋರ್ ಅನ್ಸತ್ತೆ. ನೀನು ಕೇವಲ ಎಂಟರ್ಟೈನ್ಮೆಂಟ್ಗಾಗೆ ನಿನ್ನ ಸಮಯ ಕೊಡುತ್ತಿರುವೆ. ಹೌದು, ಮೊಬೈಲ್ ಒಂದು ಕ್ಷಣ ಸಂತೋಷ ಕೊಡಬಹುದು. ಅದೇ ಒಂದು ಗಂಟೆ ಏಕಾಗ್ರತೆಯಿಂದ ಓದಿದರೆ ಅದು ನಿನ್ನ ಬದುಕಿನ ನಾಳೆಯನ್ನ ಕಟ್ಟುತ್ತದೆ. ನಿನ್ನ ಜೀವನದಲ್ಲಿ ಪ್ರಶಂಸೆಗಳು ಸಿಗಬೇಕು ಅಂದ್ರೆ ಓದು. ನಿನ್ನ ಕುಟುಂಬದವರಿಗೆ ನಿನ್ನ ಬಗ್ಗೆ ಹೆಮ್ಮೆ ಪಡುವ ಅವಕಾಶ ಕೊಡು. ಯಾರನ್ನ ನಿನ್ನ ಫ್ರೆಂಡ್ ಆಗಿ ಮಾಡಿಕೊಂಡಿರುವೆಯೋ ಆತ ಹೇಳಬೇಕು, ನಿನ್ನನ್ನ ಫ್ರೆಂಡ್ ಮಾಡಿಕೊಂಡಿದ್ದಕ್ಕೆ ನನಗೆ ಹೆಮ್ಮೆ ಇದೆ ಎಂದು. ಇದೀಗ ಕೇಳು, ನಿನ್ನ ಕನಸುಗಳು ಸಾಕಷ್ಟು ದೊಡ್ಡದಾಗಿವೆ ಅಂದ್ರೆ ನಿನ್ನ ಶ್ರಮವೂ ಕೂಡ ದೊಡ್ಡದಾಗಿರಬೇಕಲ್ಲವೇ? ನಿನ್ನ ಗುರಿ ಮಹತ್ವಪೂರ್ಣವಾದದ್ದು ಅಂದ್ರೆ ಓದುವತ್ತ ನಿನ್ನ ಫೋಕಸ್ ತೀವ್ರವಾಗಿರಬೇಕು. ಇಲ್ಲಿ ಎಲ್ಲರೂ ನಿನ್ನನ್ನ ತಡೆ ಹಿಡಿಯಲು, ನಿನ್ನನ್ನ ಸೋಲಿಸಲು, ನಿನ್ನನ್ನ ಕೆಡವಲು ಪ್ರಯತ್ನಿಸುತ್ತಾರೆ. ಆದರೆ ನೀನು ಓದಿ ನಿನ್ನ ಹೆಸರನ್ನ ಪರಿಚಯಿಸಿದರೆ ಯಾರೂ ಸಹ ನಿನ್ನ ಮುಂದೆ ನಿಲ್ಲುವುದಿಲ್ಲ. ಇಷ್ಟು ದಿನ ಹಾಗೂ ಇಲ್ಲಿಯವರೆಗೂ ಸಮಯ ವ್ಯರ್ಥ ಮಾಡಿದರೆ ಈ ಕ್ಷಣ ನಿನ್ನನ್ನ ನೀನೇ ಕ್ಷಮಿಸಿಕೋ. ಇಷ್ಟು ದಿನ ಮಾಡಿದ ತಪ್ಪುಗಳಿಂದ ಪಾಠ ಕಲಿಯುತ್ತೇನೆ ಅಂತ ನಿನ್ನ ಮನಸ್ಸಿಗೆ ಹೇಳು. ಇಂದಿನಿಂದಲೇ ಓದುವ ನಿಶ್ಚಯ ಮಾಡು. ಈಗಲೇ ಈ ಕ್ಷಣದಿಂದಲೇ ಆರಂಭಿಸು. ನಿನ್ನ ಗುರಿ ನಿನ್ನ ಕಣ್ಣ ಮುಂದೆಯೇ ಇದೆ. ಅದರ ಕಡೆಗೆ ಓಡುವವನು ನೀನೇ ಆಗಬೇಕು. ಅದಕ್ಕಾಗಿ ಇವತ್ತೇ ನೀನು ಓದಬೇಕು. ಒಂದು ದಿನ ನೀನು ನಿನ್ನ ಗುರಿ ತಲುಪಿದಾಗ, ನಿನ್ನ ಕನಸುಗಳನ್ನು ನೆರವೇರಿಸಿಕೊಂಡಾಗ ನೀನು ಹಿಂದಿರುಗಿ ನೋಡ್ತೀಯಾ, ಅವತ್ತು ನಾನು ಈ ವಿಡಿಯೋ ಕೇಳಿ ಓದನ್ನು ಆರಂಭಿಸಿದ್ದೆ ಅಂತ ನೆನಪಾಗತ್ತೆ. ಅಂದು ನಾನು ಓದಿದ ಕಾರಣದಿಂದಲೇ ಇವತ್ತು ನಾನು ಈ ಸ್ಥಾನದಲ್ಲಿದ್ದೇನೆ ಅಂದುಕೊಳ್ತೀಯ. ಹಾಗಾಗಿ ಈಗಲೇ ಓದಲು ಪ್ರಾರಂಭಿಸು. ನಿನ್ನ ಗೆಲುವಿನ ನಕ್ಷೆ ಇಲ್ಲಿಂದಲೇ ಆರಂಭವಾಗುತ್ತದೆ. ಸರಿಯಾಗಿ ಕೇಳು, ಪ್ರಪಂಚ ನಿನ್ನನ್ನು ಹೇಗೆ ಕಾಣಬೇಕು ಅನ್ನೋದು ನಿನ್ನ ಕೈಯಲ್ಲಿದೆ. ಇವತ್ತು ನೀನು ಓದದೆ ಸಮಯ ನಷ್ಟ ಮಾಡಿದರೆ ನಾಳೆಯ ದಿನ ಯಾರು ಸಹ ನಿನ್ನನ್ನು ತಿರುಗಿ ನೋಡುವುದಿಲ್ಲ. ನೀನು ಇವತ್ತು ಎಂಟರ್ಟೈನ್ಮೆಂಟ್ ಅತ್ತ ಗಮನ ಹರಿಸಿದರೆ ಗುರಿ ಮುಟ್ಟೋದು ಇರಲಿ, ನಿನ್ನ ಕನಸುಗಳ ಮೇಲೆ ನಿನಗೆ ನಂಬಿಕೆ ಇರುವುದಿಲ್ಲ. ಈ ಕ್ಷಣದಲ್ಲಿ ನೀನು ಒಂದು ಗಂಭೀರ ತೀರ್ಮಾನ ಮಾಡು. ನಾನು ಇನ್ನು ಮುಂದೆ ಸಮಯ ವ್ಯರ್ಥ ಮಾಡುತ್ತಾ ಕೂರುವುದಿಲ್ಲ. ನಾನು ನನ್ನ ಗುರಿ ತಲುಪಲು ಓದುತ್ತೇನೆ, ಗೆಲ್ಲುತ್ತೇನೆ, ನನ್ನ ಹೆಸರನ್ನ ಇತರರಿಗೆ ಪರಿಚಯಿಸುತ್ತೇನೆ ಅಂತ ಇದು ನಿನ್ನ ಘೋಷಣೆ ಆಗಬೇಕು. ಇದುವೇ ನಿನ್ನ ಬದುಕಿನ ಬ್ರಹ್ಮವಾಕ್ಯವಾಗಬೇಕು. ಒಂದು ಪುಸ್ತಕ ನಿನ್ನ ಜೀವನವನ್ನೇ ಬದಲಾಯಿಸಬಹುದು. ಒಂದು ಪೇಜ್ ನಿನ್ನ ಭವಿಷ್ಯದ ದಿಕ್ಕನ್ನೇ ತಿರುಗಿಸಬಹುದು. ಒಂದು ಅಧ್ಯಾಯ ನಿನ್ನ ಕನಸುಗಳ ಬಾಗಿಲು ತೆರೆಯಬಹುದು. ಆದರೆ ಪುಸ್ತಕ ತೆಗೆದು ಓದುವ ಕೆಲಸ ನೀನೇ ಮಾಡಬೇಕು. ತೊಂದರೆಗಳು ಬರಬಹುದು, ಆಸೆ ಕೆಳಗಿಳಿಯಬಹುದು, ಮನಸ್ಸು ನೊಂದು ಹೋಗಬಹುದು. ಆದರೆ ಓದು ಮಾತ್ರ ನಿನ್ನ ಕೈಯಲ್ಲಿರುವಾಗ ನೀನು ಯಾವ ಪರಿಸ್ಥಿತಿಯಲ್ಲಾದರೂ ಎದ್ದೇಳಬಹುದು. ಈಗಲೇ ಓದು, ಈಗಲೇ ಒಂದು ನಿರ್ಧಾರ ಮಾಡು. ಯಾಕೆ ಹೇಳುತ್ತಿರುವೆ ಅಂದರೆ, ಇವತ್ತು ನೀನು ಓದುವುದಿಲ್ಲ ಅಂದರೆ ನಾಳೆ ಬೇರೆ ಯಾರೋ ನಿನ್ನ ಮುಂದಿರುವ ಸ್ಪರ್ಧೆಯಲ್ಲಿ ಗೆಲ್ತಾರೆ. ಇವತ್ತು ನಾಳೆ ಓದ್ತೀನಿ ಅನ್ನೋ ನಿರ್ಧಾರ ಮಾಡಿದರೆ ಗೆಲುವು ಸಹ ನಾಳೆ ಎಂದೇ ಉಳಿಯುತ್ತದೆ. ಖಂಡಿತ ನಿನ್ನ ಮುಂದೆ ಸ್ಪರ್ಧೆ ಇದೆ, ಪರೀಕ್ಷೆ ಇದೆ. ಆದರೆ ನಿನ್ನ ಇಚ್ಛಾಶಕ್ತಿ ಬಲವಾಗಿದ್ದರೆ ನೀನು ಎಂಥ ಪರಿಸ್ಥಿತಿಯಲ್ಲೂ ಓದಿ ಗೆಲ್ಲಬಹುದು. ಈಗ ಇಷ್ಟೆಲ್ಲ ಮಾಡಲು ನನ್ನ ಬಳಿ ಸಮಯ ಇಲ್ಲ ಅಂತ ಅನ್ನಿಸ್ತಾ ಇದೆಯಾ? ದಿನಕ್ಕೆ ನಾಲ್ಕು ಗಂಟೆ ಮೊಬೈಲ್, ಎರಡು ಗಂಟೆ ಟಿವಿ, ಒಂದು ಗಂಟೆ ಸುಮ್ಮನೆ ಕೂತಿರುವುದು, ಇದೆಲ್ಲವನ್ನ ಓದಿಗೆ ಬದಲಾಯಿಸಿದರೆ ಅದು ಯಾಕೆ ನಿನ್ನಿಂದ ಗುರಿ ತಲುಪಲು ಸಾಧ್ಯವಿಲ್ಲ ಹೇಳು? ನೀನು ಸಾಧಕನಾಗಬೇಕಾದರೆ ನಿನ್ನ ಟೈಮ್ ಟೇಬಲ್ ಶಕ್ತಿಯುತವಾಗಿರಬೇಕು. ಬದುಕನ್ನು ಬದಲಿಸಲು ದೊಡ್ಡ ಜ್ಞಾನಿಯಾಗಿರಬೇಕೆಂದಿಲ್ಲ, ಒಂದು ಸಣ್ಣ ತೀರ್ಮಾನ ಸಾಕು. ಈಗಲೇ ಓದುತ್ತೇನೆ, ಇಷ್ಟೇ ಸಾಕು. ಈಗಲೇ ಓದುವ ನಿರ್ಧಾರ ಮಾಡು. ಯಾಕಂದ್ರೆ ನಿನ್ನ ಕನಸು ಇನ್ನೂ ನಿದ್ರೆ ಮಾಡ್ತಾ ಇದೆ, ನೀನೇ ಅದನ್ನ ಎಚ್ಚರಿಸಬೇಕು. ನಿನ್ನ ಹತ್ತಿರ ಪೆನ್, ಬುಕ್ಸ್, ಟೈಮ್ ಟೇಬಲ್ ಎಲ್ಲವೂ ಇರಬಹುದು, ಆದರೆ ಓದುವ ನನ್ನ ನಿರ್ಧಾರದಿಂದ ಯಾರೂ ನನ್ನನ್ನು ತಡೆಯಲು ಆಗಲ್ಲ ಅನ್ನೋ ಮನಸ್ಸೇ ನಿನ್ನ ಅಸ್ತ್ರ. ಯುದ್ಧ ಮಾಡಲು ನಿಂತಾಗ ಯಾರೂ ಬೇಗ ಗೆಲ್ಲುವುದಿಲ್ಲ, ಆದರೆ ಯಾರು ಹೆದರದೆ ಮುಂದುವರಿಯುತ್ತಾರೋ ಅವರೇ ಅಂತಿಮ ಗೆಲುವಿನಲ್ಲಿ ಭಾಗಿಯಾಗುತ್ತಾರೆ. ನೀನು ಈಗ ಓದುತ್ತಿರುವೆ ಅಂದ್ರೆ ನೀನು ಸಹ ಒಬ್ಬ ಯೋಧನಾಗಿರುವೆ ಎಂದು ಭಾವಿಸು. ನೀನು ಏಳು ಗಂಟೆ ಕಾನ್ಸಂಟ್ರೇಟ್ ಮಾಡಬಲ್ಲೆ ಅಂದರೆ ನೀನು ವಿಜಯಶಾಲಿಯಾಗಲು ಅರ್ಹತೆ ಪಡೆಯುವೆ. ನೀನು ನಿನ್ನ ಮನಸ್ಸನ್ನು ನಿಯಂತ್ರಿಸಬಹುದಾದರೆ ನೀನು ಮಾಸ್ಟರ್ ಮೈಂಡ್ ಆಗುವೆ. ನಿನ್ನ ಕಾನ್ಸಂಟ್ರೇಷನ್ ಅನ್ನ ಹಾಳು ಮಾಡಲು ಫೋನ್ ಬರುತ್ತೆ, ಮೆಸೇಜ್, ನೋಟಿಫಿಕೇಶನ್ಸ್ ಬರುತ್ತೆ, ಮನಸ್ಸು ಬೇರೆಡೆಗೆ ಹೋಗುತ್ತೆ. ಆದರೆ ನಿನ್ನ ಗುರಿ ನಿನ್ನೊಳಗೆ ಆಳವಾಗಿ ನೆಲೆಯೂರಿದ್ದರೆ ಯಾವುದು ನಿನ್ನನ್ನು ತಡೆಯಲಾರದು. ಈಗ ನಾನು ನಿನ್ನ ಮುಂದೆ ಒಂದು ಪ್ರಶ್ನೆಯನ್ನ ಇಡ್ತೀನಿ. ಈಗ ನೀನು ಯಾವುದನ್ನ ಆಯ್ಕೆ ಮಾಡ್ತೀಯಾ? ಮೊಬೈಲ್ ಸ್ಕ್ರೀನ್ ಅಥವಾ ಪಠ್ಯಪುಸ್ತಕದ ಪೇಜ್, ಇಲ್ಲ ಇನ್ನೊಬ್ಬರ ರೀಲ್ಸ್ ಅಥವಾ ನಿನ್ನ ಫ್ಯೂಚರ್ ಡ್ರೀಮ್ಸ್? ಇದಕ್ಕೆ ಉತ್ತರ ಏನೆಂದು ಕೊಡುವೆ? ಅಂತಿಮವಾಗಿ ಹೇಳುತ್ತಿದ್ದೇನೆ, ಈಗಲೇ ಓದು, ನಿನ್ನ ಹೆಸರಿನ ಮುಂದೆ ಪದವಿಗಳು ಬರಲಿ. ಈಗ ಓದು, ನಿನ್ನ ಹೆಸರು ರಿಸಲ್ಟ್ ಲಿಸ್ಟ್ನ ಮೊದಲ ಸಾಲಿನಲ್ಲಿ ಬರಲಿ. ನಿನ್ನ ಹೆಜ್ಜೆಗಳು ಮಾಸಿ ಹೋಗದಿರಲಿ, ದೃಢವಾಗಿ ನೆಲೆಯೂರಲಿ. ಒಳ್ಳೆಯದಾಗಲಿ. ಧನ್ಯವಾದ.